ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ನಮಸ್ತೆ.
ಹೇಳ್ರಿ ಹೇಳ್ರಿ.
ಸರ್, ನಮಗೊಂದು Hyundai i10 car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗದ ಅಂತ.
ಹೌದು ಸರ್, ಕಳಿಸಿದ್ದೆ ಸರ್.
ಏನೈತೆ ರೀ ಮಾಡಲ್ಲು?
2011.
2011 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ನಾನು ಮೂರನೇ ಓನರ್ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು ಹೌದು ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಅದು 90,000 ಐತೆ ಸರ್.
90,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ ಸರ್, ನಾನು ಮೊನ್ನೆ ಒಂದು ವರ್ಷ ಆಯ್ತು ತಗೊಂಡು, ಶೋರೂಮ್ನಾಗೇನು ಮಾಡಿಸಿಲ್ಲ ಸರ್.
ಹೊರಗಡೆ ಕೂಡ ಮಾಡಿಸಿದಾರೆ?
ಹೌದು ಸರ್.
ರನ್ನಿಂಗ್ ಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಐತಲ್ಲ ರೀ? ಮೀಟರ್ ಚಲ್ತಿ ಐತಲ್ಲ?
ಹೌದು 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 ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತೆ ಟೈರು?
ಸರ್, ಮುಂದೆ ಎರಡು ಹೊಸವು ಇದ್ದಾವೆ, ಒಂದು ತಿಂಗಳಾಗೈತೆ ಹಾಕ್ಸಿ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಎರಡು 60% ಇದಾವೆ ಸರ್.
ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿನೂ ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಇಟ್ಟಿದ್ರಿ ಸರ್?
ಎಲ್ಲ ಚೆನ್ನಾಗೈತೆ ಸರ್, ಕಲರ್ ಗಿಲರ್ ಎಲ್ಲ ಭಾಳ ಚೆನ್ನಾಗೈತೆ.
ಓಕೆ, ಇಂಜನ್ ಬಂದುಬಿಟ್ಟು ಸಿವಿಲ್ ಇಂಜನ್ ಐತ್ರಿ?
ಹೌದು ಹೌದು ಹೌದು.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಇಲ್ಲ ಸರ್, ಇಲ್ಲ ಸರ್, ಬಂದು.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತೆ?
ಇಲ್ಲ ಇಲ್ಲ ಇಲ್ಲ, ಯಾವುದಿಲ್ಲ ಸರ್, ಏನೇನಿಲ್ಲ, ಚೆನ್ನಾಗೈತೆ ಸರ್.
ಓಕೆ, ಈ ಥರ ಏನೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್, ಹೌದು ಹೌದು ಹೌದು.
ಏನು ಬರುತ್ತೆ ಸರ್ ನಿಮ್ಮ ಕೈಯಲ್ಲಿ ವೆಹಿಕಲ್ ಮೈಲೇಜು?
ಮೈಲೇಜು ಇದೊಂದು ಟೌನಲ್ಲಿ 19 ಬರುತ್ತೆ. ಹೊರಗಡೆ ಹೋದರೆ 20ರ ಮೇಲೆ ಬರುತ್ತೆ ಸರ್.
ಹೌದ್ರಾ?
ಹಾಂ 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 ಭಾಳ ಟ್ರಾಫಿಕ್ ಆದರೆ ಒಂದು 15 16 ಬರುತ್ತೆ ಸರ್.
ಹ್ಞೂ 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 ಓಕೆ, 16 17 ಎವರೇಜ್ ಅಂತ ಹೇಳ್ಬೋದು.
ಹೌದು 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 ಹೌದು.
ಓಕೆ ಸರ್, ಗಾಡಿ ಒಳಗೆ ಪೆಟ್ರೋಲ್ ಅಂತ ಅದೇ.
ಪೆಟ್ರೋಲ್ ಗಾಡಿ ಅದು. ಹ್ಞೂ, ಪೆಟ್ರೋಲ್.
ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಫ್ಯೂಚರ್ಸು ಏನೇನು ಐತೆ, ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಆಗಿರ್ಬೋದು ಮತ್ತು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ಏನೇನು ಐತ್ರಿ?
ಸರ್, ಒಳಗಡೆ ಇದೈತೆ ಸ್ಕ್ರೀನು, TV ಬರುತ್ತೆ, ಯೂಟ್ಯೂಬು ಅದೆಲ್ಲ ಬರೋದೊಂದು ಸ್ಕ್ರೀನ್ ಐತೆ.
ಓಕೆ ಓಕೆ
ಆಮೇಲೆ ಸೆಂಟ್ರಲ್ ಲಾಕ್ ಐತೆ. ಆಮೇಲೆ ಮುಂದ್ಗಡೆ ಎರಡು ವಿಂಡೋ ಪವರ್ ಸ್ಟೇರಿಂಗ್ ಇದಾವೆ, ಪವರ್ ವಿಂಡೋ ಇದಾವೆ ಮುಂದ್ಗಡೆ ಎರಡು, ಹಿಂದ್ಗಡೆ ಎರಡು ಮ್ಯಾನ್ಯಲ್ ಐತೆ ಸರ್. ಆಮೇಲೆ ಪವರ್ ಸ್ಟೇರಿಂಗು.
ಪವರ್ ಸ್ಟೇರಿಂಗ್ ಕೂಡ ಐತ್ರಿ.
ಹೌದು ಹೌದು ಹೌದು.
ಟಚ್ ಸ್ಕ್ರೀನ್ ಸುಮ್ಮನೆ ಐತಿ. ಇವಾಗ ಪವರ್ ವಿಂಡೋ ಮುಂದ್ಗಡೆ ಐತಿ ಮತ್ತು ಹಿಂದ್ಗಡೆ ಮ್ಯಾನುವಲ್ ಬರ್ತೈತಿ, ಪವರ್ ಸ್ಟೇರಿಂಗ್ ಕೂಡ ಐತಿ, ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಹೌದು.
AC ವರ್ಕ್ನೂ ಐತ್ರಿ.
ಹೌದು, ವರ್ಕ್ ಎಲ್ಲ ವರ್ಕ್ ಆಗೈತೆ ಸರ್.
ಓಕೆ, ಶೀಟ್ ಕವರ್ ಎಲ್ಲ ಕರೆಕ್ಟ್ ಐತಿಲ್ಲ ಸರ್? ಕೆಳಗಡೆ ಮ್ಯಾಟ್ ಆಗಿರ್ಬೋದು.
ಹಾಂ, ಕರೆಕ್ಟ್, ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೆ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ ಸರ್ ನೀವು?
ಸರ್, FC ಮುಂದಿನ ವರ್ಷ ಐತೆ, FC ಮಾಡಿಸ್ಬೇಕು ಮುಂದಿನ ವರ್ಷಕ್ಕೆ.
ಹಾಂ.
ಈಗ ಇನ್ಸೂರೆನ್ಸು ಮಾಡಿ ಒಂದು ತಿಂಗಳಾಗೈತೆ ಅಷ್ಟೇ, ಫ್ರೆಶ್ ಐತೆ ಇನ್ಸೂರೆನ್ಸು.
ಹೌದ್ರಾ?
ಹೌದು ಹೌದು ಹೌದು.
ಇನ್ಶೂರೆನ್ಸ್ ಪ್ರೆಸ್ ಮಾಡಿಸಿರುವಾಗ ತೊಗೊಂಡ್ರೆ ಒಂದು ವರ್ಷ ಸಿಗುತ್ತೆ ರೀ ಇನ್ಶೂರೆನ್ಸ್?
ಹಾಂ, ಸಿಗುತ್ತೆ ಸಿಗುತ್ತೆ, ಒಂದು ವರ್ಷ FC ಸಿಗುತ್ತೆ, ಒಂದು ವರ್ಷ ಆದಮೇಲೆ FC ಮಾಡಿಸ್ಕೋಬೇಕು.
ಓಕೆ, ಅಲ್ಲ ಇನ್ಶೂರೆನ್ಸ್ ಕೂಡ ಪ್ರೆಸ್ ಮಾಡಿಸಿದ್ರೆ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ಕೂಡ ಪ್ರೆಸ್ ಸಿಗುತ್ತೆ.
ಹ್ಞೂ, ಹೌದು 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 ಹೌದು, ಒಂದು ತಿಂಗಳಾಗೈತೆ ಅಷ್ಟೇ ಇನ್ಸೂರೆನ್ಸ್ ಆಗಿ.
ಓಕೆ. ಹ್ಞೂ, ಓಕೆ ಸರ್.
ಹ್ಞೂ
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಒಂದು 2.35 ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2011 ಮಾಡಲು Hyundai i10 vehicle ಇದು.
ಹ್ಞೂ,
ಆಲ್ರೆಡಿ ನೀವು 3rd owner ಆಗಿದ್ದರೆ ಗಾಡಿ ತೊಗೊಳೋರು 4 ಓನರ್ ಆಗ್ತಾರೆ ರೀ.
ಹೌದು ಹೌದು ಹೌದು.
ಹಾಂ, ಇವಾಗ ನೀವು ರೇಟ್ ಹೇಳಕತ್ತಿದ್ದು ಎಷ್ಟು ಹೇಳಿದ್ರಿ? 2 ಲಕ್ಷದ
35 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್.
ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಷಿಬಲು?
ಬಿಡ್ತೀನಿ ಸರ್, ಒಂದು 2.25ಕ್ಕೆ ಬಂದರೆ ಲಾಸ್ಟ್ ಫೈನಲ್ ಟು ಫೈನಲ್ 2.25ಕ್ಕೆ ಬಿಡ್ತೀನಿ ಫೈನಲ್ಲು.
₹10,000 ನೆಗೆಷಿಬಲ್ ಮಾಡಿದ್ರು ಕೂಡ 2,25,000 ಕೊಡ್ತೀರಾ?
25 25.
ಸಾರಿ, 25,000 ಕೊಡ್ತೀರಾ?
ಹ್ಞೂ, ಬಿಡ್ತೀನಿ ಬಿಡ್ತೀನಿ.
ಓಕೆ, ಫೈನಲ್ ರೇಟ್ ಆಗುತ್ತೆ. ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು
ಹೌದು ಹೌದು, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಲ್ಲ ಒಟ್ಟಿನಲ್ಲಿ?
ಹಾಂ ಹಾಂ, ಮಾಡಿಕೊಡ್ತೀನಿ.
ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ್ ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಟೌನು.
ಓಕೆ, ಚಳ್ಳಕೆರೆ ಟೌನಾ? ಹ್ಞೂ ಹ್ಞೂ ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಟೌನ್. ಅದೇ ಅದೇ ನಂಬರ್, ಇದೇ ನಂಬರ್.
ಅಪ್ಡೇಟ್ ಮಾಡಿರ್ತೀನಿ, ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, okay sir.
Okay.